ಹೆಸರಿಗೆ ಮಾತ್ರ ನಿಸರ್ಗ ಹೈಟೆಕ್ ಬಡಾವಣೆ, ಆದರೆ ಇಲ್ಲಿರುವ ಎಲ್ಲ ಮೂಲಭೂತ ಸೌಕರ್ಯಗಳು ಲೋಟೆಕ್ ಆಗಿವೆ. ಈ ರಸ್ತೆಯನ್ನ ನೋಡ್ತಾ ಇದ್ರೆ ಈ ಕೆಸರುಮಯವಾಗಿ ಗುಂಡಿಗಳಿಂದ ಕೂಡಿರುವ ರಸ್ತೆ ಗಮನಿಸಿದ್ರೆ ಇದ್ಯಾವುದೋ ಅರಣ್ಯ ಮಧ್ಯದಲ್ಲಿರುವ ರಸ್ತೆ ಇರ್ಬೇಕಂತೇನೋ ಫೀಲ್ ಆಗುತ್ತೆ. ಆದ್ರೆ ಈ ರಸ್ತೆ ಇರೋದು ಬೆಂಗಳೂರು ರಾಜಧಾನಿಗೆ ಹತ್ತಿರದಲ್ಲಿರುವ ಹೊಸಕೋಟೆ ನಗರದ ಹೈಟೆಕ್ ಬಡಾವಣೆ, ಅದು ನಿಸರ್ಗ ಹೈಟೆಕ್ ಬಡಾವಣೆಯ ಮುಖ್ಯ ರಸ್ತೆಯ ಪರಿಸ್ಥಿತಿ ಇದಾಗಿದೆ. ಈ ಒಂದು ರಸ್ತೆ ಸಂಪೂರ್ಣವಾಗಿ ಕೆಸರುಮಯವಾಗಿದ್ದು ಗುಂಡಿಗಳಿಂದ ಕೂಡಿ ಪ್ರತಿನಿತ್ಯ ಹತ್ತಾರು ದ್ವಿಚಕ್ರ ವಾಹನ ಸವಾರರು ಬೀಳುವಂತಹ ಪರಿಸ್ಥಿತಿಯಾಗಿದೆ. ಹಾಗೆ ತಾವು ಕಣ್ಮುಂದೆ ಗಮನಿಸಬಹುದು, ಈ ಒಂದು ಆ, ಕೆಸರುಮಯ ರಸ್ತೆಯಲ್ಲಿ ವಾಹನ ಸವಾರರು ತಮ್ಮ ಜೀವವನ್ನ ಕೈಲಿಡ್ಕೊಂಡು ಯಾವ ರೀತಿಯಾಗಿ ಸಂಚಾರ ಮಾಡ್ತಿದ್ದಾರೆ ಅಂತ. ಇದೇನು ನಗರಸಭೆ ಅಧಿಕಾರಿಗಳು ಅಥವಾ ಚುನಾಯಿತರ ಪ್ರತಿನಿಧಿಗಳು ಕಣ್ಮುಚ್ಕೊಂಡಿದ್ದಾರಾ, ಜಾಣ ಕೂಡನ್ನ ಪ್ರದರ್ಶನ ಮಾಡ್ತಾ ಇದ್ದಾರಾ ಅಂತ ನೋಡ್ತಾ ಇರ್ತಕ್ಕಂಥ ವೀಕ್ಷಕರ ಯೋಚನೆ ಮಾಡಬೇಕಾಗಿದೆ. ನಿಸರ್ಗ ಹೈಟೆಕ್ ಬಡಾವಣೆ, ಇಲ್ಲಿ ಭೂಮಿ ಬೆಲೆ ಬಂಗಾರವಾಗಿದೆ, ನಿವೇಶನ ಸಿಗೋದೇ ಕಷ್ಟವಾಗಿದೆ. ಅಂತ ಪರಿಸ್ಥಿತಿಯಲ್ಲಿ ಇಲ್ಲಿರುವ ವಾಸ ಮಾಡುವ ಸಾರ್ವಜನಿಕರು ಪ್ರತಿನಿತ್ಯ ಈ ಕೆಸರುಮಯವಾದ ರಸ್ತೆಗಳಲ್ಲೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಹತ್ತಾರು ಜನ ಬಿದ್ದು ಮೈಕೈಯೆಲ್ಲ ಕೊಳಕಾಗೋದಲ್ಲದೆ ಬ- ಕೈಕಾಲನ್ನು ಕೂಡ ಮುರಿದುಕೊಂಡಿದ್ದಾರೆ. ಕಾರುಗಳು ಪ್ರ- ಸಂಚಾರ ಮಾಡೋಕೆ ಕೂಡ ಸಾಧ್ಯ ಆಗದ ರೀತಿಯಷ್ಟು ರಸ್ತೆಗಳು ಕೆಟ್ಟು ಹಾಳಾಗಿವೆ. ಇನ್ನು ಈ ಹೈಟೆಕ್ ಬಡಾವಣೆಯಲ್ಲಿ ಸರಿಯಾದ ರಸ್ತೆಗಳಿಲ್ಲ, ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ಸಮಸ್ಯೆ ಅಂತೂ ಕೇಳುವಂಗೆ ಇಲ್ಲ, ಬೀದಿ ದೀಪಗಳು ಇಲ್ವೇ ಇಲ್ಲ. ಅದೇನಾದ್ರೂ ಹಾಳಾಗೋಗ್ಲಿ, ರಸ್ತೆಗಳಾದ್ರೂ ಸರಿಯಾಗಿದೆಯಾ? ನಾವು ಕಟ್ಟೋ ತೆರಿಗೆ ಹಣ ಎಲ್ಲೋಗ್ತಾ ಇದೆ? ತೆರಿಗೆ ಕಟ್ಟಿನೂ ನಾವು ಇಂಥ ಒಟ್ಟು ಕೆ- ಕೆಸರುಮಯ ರಸ್ತೆಗಳಲ್ಲಿ ಅಡ್ಡಾಡ್ಬೇಕಾ ಅನ್ನೋ ಪರಿಸ್ಥಿತಿ ಸಾರ್ವಜನಿಕರ ಪ್ರಶ್ನೆ ಆಗಿದೆ. ದೃಶ್ಯಗಳಲ್ಲಿ ಗಮನಿಸಬಹುದು, ಈಗ ಹಿರಿಯ ನಾಗರಿಕರು ದ್ವಿಚಕ್ರ ವಾಹನದಲ್ಲಿ ಇದೇ ರಸ್ತೆ ಮುಖಾಂತರವಾಗಿ ಹೋಗ್ಬೇಕಾಗಿರೋ ಅನಿವಾರ್ಯವಿದ್ದು ಬೇರೆ ಆಪ್ಷನ್ನೇ ಇಲ್ದಂತಾಗಿದೆ. ನೋಡಿ, ಇಲ್ಲೊಂದು ದ್ವಿಚಕ್ರ ವಾಹನ ಸವಾರರು ಕೆಳಗಡೆ ಬಿದ್ದಿದ್ದಾರೆ, ಅವರಿಗೆ ಸಾರ್ವಜನಿಕರು ಸಹಾಯ ಮಾಡಕ್ ಬರ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಗರಸಭೆ ಅಧಿಕಾರಿಗಳಾದ್ರೂ ಕಣ್ಮುಚ್ಕೊಂಡಿದ್ದಾರಾ ಅಂತ. ಇನ್ನು ಈ ಬಗ್ಗೆ ರಾಜಕೀಯ ವ್ಯಕ್ತಿಗಳನ್ನ ಅಥವಾ ನಗರಸಭೆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರೆ ಬಡಾವಣೆಯನ್ನ ಅವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿದ್ದಾರೆ, ಅನಧಿಕೃತ ಬಡಾವಣೆಗಳು ಸರಿಯಾಗಿ ಅನುಮತಿ ಪಡೆದಿಲ್ಲ, ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅನ್ನೋ ನೆಪ ಮಾತ್ರಕ್ಕೆ ಆರೈಕೆ ಉತ್ತರವನ್ನು ಕೊಡ್ತಾರೆ. ಈ ಬಡಾವಣೆಗೆ ಅನುಮತಿ ಕೊಟ್ಟಿರೋದು ಯಾರು ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಆ ನಿಟ್ಟಿನಲ್ಲಿ ದಯಮಾಡಿ ಈಗಲಾದರೂ ಎಚ್ಚೆತ್ಕೊಂಡು ಈ ನಿಸರ್ಗ ಹೈಟೆಕ್ ಬಡಾವಣೆ ಇರ್ತಕ್ಕಂಥ ಲೋಟೆಕ್ ಮೂಲಭೂತ ಸೌಕರ್ಯಗಳೆಲ್ಲ ಈಗಲಾದರೂ ಹೈಟೆಕ್ ಮಾಡಲಿ ಅನ್ನೋದು ಇಲ್ಲಿನ ನಿವಾಸಿಗಳ ಹಾಗೂ ಈ ರಸ್ತೆಯಲ್ಲಿ ಸಂಚಾರ ಮಾಡುವ ನಾಗರಿಕರ ಪ್ರಶ್ನೆ ಆಗಿದೆ.
ಪ್ರೋಗ್ರಾಮ್ ಹೋಗ್ಬೇಕಾಗಿತ್ತು ನೋಡಿ, ಬಿದ್ದು ಗಾಡಿ ಎಲ್ಲ ಅಲ್ಲಿಗಿದ್ದು, ಬಟ್ಟೆ ಎಲ್ಲ ಅಲ್ಲಿ ಬಿಚ್ಚಾಕಿದ್ದು ನೋಡಿ ಸರ್.
ಅದು ಯಾರು ಮನುಷ್ಯರೋ ಏನೋ ಗೊತ್ತಿಲ್ಲ, ಏನು ಟ್ಯಾಕ್ಸ್ ಅದೆಲ್ಲ ಹೋಗ್ತಿದೆ ಗೊತ್ತಿಲ್ಲ. ನೋಡಿ, ನೀವೇ ನೋಡಿ, ರೋಡ್ ಕಣ್ಣಲ್ಲಿ ನೋಡಿ. ಈಗ ನಾನು ಡ್ಯೂಟಿಗೆ ಹೋಗ್ಬೇಕು, ಏನು ಮಾಡಿ ಸಾಯೋದು ನಾವು? ಅಲ್ಲ, ಈ ಥರ ರೋಡ್ ಇಕ್ಕೊಂಡ್ರೆ ಟ್ಯಾಕ್ಸ್ ಕಟ್ಟದೇ ಇರೋರಲ್ಲಿ ಈ ಥರ ಟ್ಯಾಕ್ಸ್ ಕಟ್ ಕಟ್ಟ ಮೇಲೇನೂ ಈ ಥರ ಬಾಳ್ ಬೀಳ್ಬೇಕಾ ನಾವು? ನೋಡಿ, ಕಾಲ್ ಕಾಲ್ ನೋಡಿ ನೀವೇ ಹೆಂಗಾಗಿದೆ ಅಂತ ನೋಡಿ. ಅಲ್ಲೂ ಒಬ್ರು, ಈಗ ಅಲ್ಲೂ ಒಬ್ರು ಬಿದ್ದಿದ್ದಾರೆ, ತೋರಿಸಿ ಸರ್ ಅವ್ರಿಗೂ. ಮಕ್ಕಳು ಕರ್ಕೊಂಬಂದ್ರೆ ಏನಾಗುತ್ತೆ ಹೆಚ್ಚು ಕಡಿಮೆ?
ನಿಧಾನಕ್ಕೆ ಹೋಗಮ್ಮ, ನಿಧಾನಕ್ಕೆ ಹೋಗಮ್ಮ, ಬಿದ್ದೋಗ್ತೀರಿ.
ತೋರಿಸಿ ಸರ್, ವಿಡಿಯೋ ತೋರಿಸಿ ಎಲ್ಲಾದ್ರೂ.